ರಾಜ್ಯ ಸರ್ಕಾರ ಮತ್ತು ಪೆಟ್ರೋಲ್ ಡೀಸೆಲ್ ಬೆಲೆ
ರಾಜ್ಯ ಸರ್ಕಾರ ಯಾವುದೇ ಮುಂದಾಲೋಚನೆ ಇರಲಾರ್ದೆ, ಪ್ಲ್ಯಾನಿಂಗ್ ಇರಲಾರ್ದೆ ಗ್ಯಾರಂಟಿ ಅಂತ ಘೋಷಿಸಿ ಆ ಗ್ಯಾರಂಟಿಗಳನ್ನು ಅರ್ಧಂಬರ್ಧ ಮಾಡಿ ಇವತ್ತು ಜಗತ್ತಿನಾದ್ಯಂತ ಎಲ್ ನಿನೋ ಮತ್ತು ಜಾಗತಿಕ ಯುದ್ಧ ಇತ್ಯಾದಿ ಕಾರಣದಿಂದ ಅನೇಕ ರೀತಿಯಾದಂಥ ತೊಂದರೆಯನ್ನು ಜನ ಅನುಭವಿಸ್ತಾ ಇದ್ದಾರೆ. ಅದರಲ್ಲಿ ತೀವ್ರ ಬರಗಾಲ ಜಗತ್ತಿನ ಭಾಳ ದೇಶಗಳಲ್ಲಿ, ನಮ್ಮ ದೇಶವೂ ಸಹಿತ ಭಾಳ ದೇಶಗಳಲ್ಲಿ ಬರಗಾಲ ಬಿದ್ದಿದ್ದರಿಂದ ಎಲ್ ನಿನೋ ಪರಿಣಾಮವಾಗಿ ಅನೇಕ ಕಡೆ ಬೆಳೆಗಳು ಎಷ್ಟು ಬರಬೇಕಾಗಿತ್ತು, ಅಂದ್ರೆ ಅಗ್ರಿಕಲ್ಚರಲ್ ಪ್ರೊಡ್ಯೂಸ್ ಎಷ್ಟು ಬರಬೇಕಾಗಿತ್ತು ಅಷ್ಟು ಬಂದಿಲ್ಲ. ಇದರ ಪರಿಣಾಮವಾಗಿ ಮೋದಿ ಸರ್ಕಾರ ಭಾಳಷ್ಟು ಪ್ರಯತ್ನವನ್ನು ಮಾಡಿ ಸಹಿತ ನಾವು ಬೆಲೆಯನ್ನು ನಿಯಂತ್ರಣ ಪ್ರಯತ್ನವನ್ನು ಮಾಡ್ತಾಯಿದ್ದೇವೆ, ಮುಂದೂ ಮಾಡ್ತೇವೆ. ಅದರ ಅವೈಲೇಬಿಲಿಟಿನೇ ಕಮ್ಮಿ ಆಗಿರೋದ್ರಿಂದ ಜಗತ್ತು ಮತ್ತು ಭಾರತದಲ್ಲಿ ಈಗಾಗಲೇ ಜನ ತೊಂದರೆ ಅನುಭವಿಸ್ತಾ ಇರ್ತಾರೆ. ಮಾನವ ಅದು ನೈಸರ್ಗಿಕ, ಇದು ಮಾನವ ನಿರ್ಮಿತವಾಗಿ ಇವರು ಬಂದ ನಂತರ ಎರಡನೇ ಬಾರಿ ಪೆಟ್ರೋಲ್ ಡೀಸೆಲ್ ಬೆಲೆಯನ್ನು ಜಾಸ್ತಿ ಮಾಡ್ತಾ ಇದ್ದಾರೆ. ಇದರದ್ದು ಕ್ಯಾಸ್ಕೇಡಿಂಗ್ ಇಫೆಕ್ಟ್. ನೀವು ಗ್ಯಾರಂಟಿ ಏನು ಕೊಟ್ಟಂಗೆ ಆಯಿತು ಅಂತ ನಾನು ಪ್ರಶ್ನೆ ಮಾಡ್ತೀನಿ. ನೀವು ಮೂರುವರೆ ರೂಪಾಯಿ ಜಾಸ್ತಿ ಮಾಡಿದ್ರಿ, ಈಗ ನ್ಯಾಚುರಲಿ ಬಸ್ ದರ ಜಾಸ್ತಿ ಆಗುತ್ತೆ, ಹಾಲು ದರ ಜಾಸ್ತಿ ಆಗುತ್ತೆ, ಉಳಿದ ಎಲ್ಲ ತರಕಾರಿ ಬೇಳೆಕಾಳುಗಳು ಸೇರಿದಂತೆ ಅಕ್ಕಿ ಎಲ್ಲವೂ ಸಾರಿ ಜಾಸ್ತಿ ಆಗುತ್ತೆ. ಇದು ಕ್ಯಾಸ್ಕೇಡಿಂಗ್ ಇಫೆಕ್ಟ್ ಇದು. ಹಾಗಾಗಿ ಸರ್ಕಾರದ ಬಡ ವಿರೋಧಿ ನೀತಿಯನ್ನು ನಾನು ತೀವ್ರವಾಗಿ ಖಂಡಿಸ್ತೇನೆ. ಮತ್ತು ಒಂದು ಇದು ಒಂದು ಎರಡನೇದ್ದು, ಸರ್ಕಾರ ದಿವಾಳಿಯಾಗಿರೋ ಕಾರಣದಿಂದ ಈ ಕ್ರಮಕ್ಕೆ ಕೈ ಹಾಕಿದ್ದಾರೆ. ಮತ್ತು ಇದರ ಜೊತೆಗೆ ಇನ್ನೊಂದು ಸಂಗತಿ ನಾನು ಹೇಳೋದೇನಂತಂದ್ರೆ, ಕರ್ನಾಟಕದಲ್ಲಿ ಇವರು ಎಷ್ಟೇ ಗ್ಯಾರಂಟಿ ಗ್ಯಾರಂಟಿ ಅಂತ ಬಡ್ಕೊಂಡ್ರು ಸಹಿತ ಜನ ಇವರನ್ನು ತಿರಸ್ಕಾರ ಮಾಡ್ಯಾರ ಮೊನ್ನಿನ ಚುನಾವಣೆಯಲ್ಲಿ. ಹಾಗಾಗಿ ಜನರ ಮೇಲೆ ದ್ವೇಷ ಸಾಧಿಸುವಂಥದ್ದು ಕಾರಣದಿಂದಲೂ ಇದನ್ನು ಮಾಡಿದ್ದಾರೆ. ಇದೊಂದು ಬಡ ವಿರೋಧಿ, ಜನರನ್ನ ಒಂದು ಕೈಯಿಂದ ಕೊಟ್ಟು ಇನ್ನೊಂದು ಕೈಯಿಂದ ಕಿತ್ತುಕೊಳ್ಳುವಂಥ ಸರ್ಕಾರ ಜನರ ಗಾಯದ ಮೇಲೆ ಬರೆ ಎಳೆದಿದೆ. ಕರ್ನ ಇಡೀ ದೇಶದಲ್ಲಿಯೇ ಡೀಸೆಲ್ ಮತ್ತು ಪೆಟ್ರೋಲ್ ಬೆಲೆ ಕರ್ನಾಟಕದಲ್ಲಿ ಜಾಸ್ತಿ ಆಗಿದೆ, ಇಡೀ ದೇಶದಲ್ಲಿಯೇ. ಮತ್ತು ಈ ಟ್ಯಾಕ್ಸನ್ನು ಕರ್ನಾಟಕ ಸರ್ಕಾರ ತಕ್ಷಣ ಹಿಂತಕ್ಕೋಬೇಕು ಅನ್ನುವಂಥ ಆಗ್ರಹವನ್ನು ಮಾಡ್ತೀನಿ.
ಸರ್, ಹಿಂದೆ ಕೇಂದ್ರ ಸರ್ಕಾರ ವಿರುದ್ಧ ಬೆಲೆ ಏರಿಕೆ ವಿರುದ್ಧ ಇದೇ ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿ ಬೀದಿಗೆ ಬಂದು ಹೋರಾಟ ಮಾಡಿದ್ರು. ಈಗ ಯಾವ ನೈತಿಕ ಬೆ ಇದು ಅಂತ?
ಅಲ್ಲ, ಅವ್ರು ಆವಾಗ ಒಂದು ವೆಹಿಕಲನ್ನು ಇಟ್ಕೊಂಡು ಶವರ್ ರೀತಿಯಲ್ಲಿ ಮೆರವಣಿಗೆ ಮಾಡಿದ್ರು. ಈಗ ಕಾಂಗ್ರೆಸ್ ಸರ್ಕಾರದ ಕಾಂಗ್ರೆಸ್ ಸರ್ಕಾರದ ಮತ್ತು ಕಾಂಗ್ರೆಸ್ ಪಾರ್ಟಿಯ ಶವ ಮೆರವಣಿಗೆಯನ್ನು ನಾವು ಮಾಡಬೇಕಾಗತ್ತೆ. ನಾವು ಇದನ್ನು ಹೋರಾಟ ಮಾಡ್ತೀವಿ, ತಕ್ಷಣ ಹಿಂತಕ್ಕೋಬೇಕಂತ ಆಗ್ರಹಿಸ್ತೀನಿ.
ನಾಳೆ ಸ್ಟೇಟ್ ಕಾಲ್ ಇದೆ ನಿಮ್ಗೆ ಪ್ರತಿಭಟನೆ.
ಹೌದು, ಅದು ಪ್ರತಿಭಟನೆಯನ್ನು ತೀವ್ರವಾಗಿ ಮಾಡ್ತೀವಿ, ಎಲ್ಲ ಕಡೆ ಪ್ರತಿಭಟನೆಯನ್ನು ಮಾಡ್ತೀವಿ ಇಡೀ ರಾಜ್ಯಾದ್ಯಂತ.
ಎಲ್ಲೆಲ್ಲಿ ಪ್ರತಿಭಟನೆ, ಯಾವ ಯಾವ? ಈಗ ಐದು ಗ್ಯಾರಂಟಿಗಳ ಫೇಲ್ಯೂರ್ನಿಂದ ಈ ರೀತಿ ಮಾಡ್ತಾ ಇದ್ದಾರೆ ಗೌರ್ಮೆಂಟ್ ಸರ್.
ಹೌದೌದು, ಸರ್ಕಾರ ದಿವಾಳಿ ಎದ್ದಿದೆ, ಸರ್ಕಾರ ಆರ್ಥಿಕ ಶಿಸ್ತಿಲ್ಲ, ರಸ್ತೆಗಳಾಗ್ತಾ ಇಲ್ಲ, ಮೇಲೆ ಇದು ಒಂದು ದೊಡ್ಡದಾದಂಥ ಬರೆಯನ್ನು ಹಾಕಿದೆ.